ಹಾಯ್ ಫ್ರೆಂಡ್, ನಮಸ್ತೆ. Welcome back my channel Chintan Charanya. ಇವತ್ತು ನಾನು ಸೀರೆ ಜಿಗ್ಜಾಗ್ ಮಾಡ್ತಾಯಿದ್ದೀನಿ. ನಾನು ವರ್ಕ್ ಮಾಡ್ತಿದ್ದೆ, ನಾವು ವೀಡಿಯೋ ಎಲ್ಲ ಇವತ್ತು ಮಾಡಿಲ್ಲ. ಮಕ್ಕಳು ಮಾತ್ರ ಯೂಟ್ಯೂಬ್ಗೆ ಶಾರ್ಟ್ಸ್ ಎಲ್ಲ ಮಾಡಿ ಮಾಡಿ ಹಾಕ್ತಿದ್ರು. ನಾಳೆಯಿಂದ ಸ್ಕೂಲಿದೆ. ನನ್ನ ಮಗಳು ತುಂಬ ಬೇಜಾರು ಮಾಡ್ಕೊಬಿಟ್ಟೈತೆ, ನಾಳೆಯಿಂದ ಸ್ಕೂಲ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ಮಮ್ಮಿ ನಾನು ವೀಡಿಯೋ ಮಾಡ್ತೀನಿ ವೀಡಿಯೋ ಮಾಡ್ತೀನಿ, ಬೋರಿಂಗ್ ಆಗ್ತಿದೆ ಅಂತ ಬಂದು ಇಲ್ಲಿ ಕುತ್ಕೊಂಡಿದ್ದಾಳೆ. ಮನೇಲಿ ಟಿವಿ ನೋಡು ಅಂದರೆ ಇಂಡಿಯಾ ಕ್ರಿಕೆಟ್ ಆಡ್ತಿದೆಯಂತೆ, ಇಂಡಿಯಾ ಟೀಮು. ಅದರಿಂದ ಮಗ ಕ್ರಿಕೆಟ್ ನಾನು ನೋಡಬೇಕು, ನಾನು ಕಾರ್ಟೂನ್ಸ್ ನೋಡಲ್ಲ ಅಂತ ಕೊಟ್ಟಿಲ್ಲ ರಿಮೋಟು. ಅದಕ್ಕೆ ಇಲ್ಲಿ ಬಂದು ನಾನು ವೀಡಿಯೋ ಮಾಡ್ತೀನಿ ಅಂತ ವೀಡಿಯೋ ಮಾಡೋಕ್ಕೆ ಕೂತಿದ್ದಾಳೆ ಅವಳು. ನಾನು ಸೀರೆ ಜಿಗ್ಜಾಗ್ಗೆ ಮ್ಯಾಚಿಂಗ್ ಥ್ರೆಡ್ಡೇ ಫ್ರೆಂಡ್ಸ್ ಹಾಕೋದು, ವೈರಲೆಲ್ಲ ಮಾಡೋದಿಲ್ಲ. ವೈರಲ್ಲಿ ಮಾಡಿದ್ರೆ ಬಿಚ್ಚೋಗ್ಬಿಡುತ್ತೆ, ಮತ್ತು ಐರನ್ ಮಾಡಬೇಕಾದ್ರೆ ಸುಟ್ಟೋಗ್ಬಿಡುತ್ತಲ್ವ, ಅದರಿಂದ ನಾನು ಮ್ಯಾಚಿಂಗ್ ಥ್ರೆಡ್ಡೇ ಹಾಕೋದು. ಆದರೆ ಏನು ಭಯಕ್ಕೆ ನಾನು ಫಸ್ಟ್ನೇ ವೀಡಿಯೋ ಏನು ಮಾತಾಡ್ತೀನೋ ಮಾತಾಡಲ್ವೋ ನನಗೆ ತುಂಬ ಭಯ ಆಗ್ತಿದೆ. ನೋಡಿ, ಎಲ್ಲ ಸ್ಯಾರಿಗಳ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದಕ್ಕೆಲ್ಲ ಮ್ಯಾಚಿಂಗ್ ಥ್ರೆಡ್ಡು ಎತ್ಕೊಂಡಿದ್ದೀನಿ. ಮ್ಯಾಚಿಂಗ್ ಥ್ರೆಡ್ಡು ಫಸ್ಟೇ ಎತ್ತಿ ಮಡ್ಕೊಬಿಡ್ತೀನಿ ಸ್ಯಾರಿ ಕಟ್ ಮಾಡಬೇಕಾದ್ರೇ, ಇಲ್ಲ ಅಂತಂದರೆ ತುಂಬ ಸಲ ಬರಬೇಕು, ಅಲ್ಲಿ ಥ್ರೆಡ್ನ ನೋಡಬೇಕು ಅಂತ ಅಂದ್ಬಿಟ್ಟು. ನೋಡಿ, ಕಟ್ ಮಾಡಿಬಿಟ್ಟು ಇಲ್ಲೆಲ್ಲ ಸೀರೆಗಳ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದೇ ಸಲ ಕುತ್ಕೊಬಿಡ್ತೀನಿ, ಇಲ್ಲ ಅಂತಂದರೆ ಪದೇ ಪದೇ ಎದ್ದೇಳಬೇಕು ಮತ್ತು ಕುತ್ಕೋಬೇಕು ಆ ಥರ. ಇಲ್ಲ ಟೆನ್ಷನ್ಗೆ ಸ್ಯಾರೀಲಿ ಒಂದು ಸಣ್ಣ ಸಣ್ಣ ದಾರ ಬರುತ್ತಲ್ವ ಸ್ಯಾರಿದು, ಅದೆಲ್ಲ ಸಿಗಾಕೊಬಿಡುತ್ತೆ. ಅದರಿಂದ ಟ್ರಿಮ್ಮರಲ್ಲಿ ಸರಿ ಮಾಡ್ಕೊಂಡು ಜಿಗ್ಜಾಗ್ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ಇದರಿಂದ ಕಸ್ಟಮರು ನನ್ನ ಹತ್ರ ಹೆಚ್ಚಿದ್ದಾರೆ. ಮತ್ತು ಒಂದೆರಡು ಟೈಲರ್ ಶಾಪವರು ಅಷ್ಟೇ, ಅವ್ರಿಗೆ ಅಷ್ಟು ಟೈಮ್ ಇರಲ್ಲ, ವೈರಲ್ ಆದರೆ ಮಾಡಿಬಿಡ್ತಾರೆ ಜಿಗ್ಜಾಗ್ನ. ಥ್ರೆಡ್ಡಲ್ಲಿ ಯಾರೂ ಜಾಸ್ತಿ ಮಾಡ್ಕೊಂಡು ಕೊಡೋದಿಲ್ಲ. ಅದರಿಂದ ಅವರು ಥ್ರೆಡ್ಡಲ್ಲಿ ಮಾಡೋದಕ್ಕೆ ನನಗೆ ಕೊಡ್ತಾರೆ ಎರಡು ಟೈಲರ್ ಶಾಪವ್ರೂ ಜಿಗ್ಜಾಗ್ ಮಾಡೋದಕ್ಕೆ. ನೋಡಿ, ಎಷ್ಟು ಕಲೆಕ್ಷನ್ ಥ್ರೆಡ್ಗಳ್ನ ಮಾಡ್ಕೊಂಡಿದ್ದೀನಿ, ಇಷ್ಟೆಲ್ಲ ಥ್ರೆಡ್ಡು. ನೋಡಿ, ಆ ಸೀರೆಗೆ ಈ ಕಲರ್ ಥ್ರೆಡ್ ಮ್ಯಾಚ್ ಆಗ್ತಿದೆ, ಅದಕ್ಕೆ ಇದನ್ನೇ ತೊಗೊಂಡು ವೈನ್ ಮಾಡ್ಕೊಳ್ತೀನಿ. ಮತ್ತು ಏನು ಗೊತ್ತಾ, ಒಂದು ಥ್ರೆಡ್ ಬಂದು 7 ರುಪೀಸ್ ಇದೆ. ಅದಕ್ಕೆ ಥ್ರೆಡ್ನ ನಾನು ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್. ನಾನು ಜಿಗ್ಜಾಗ್ ಮಾಡೋದ್ರಿಂದ ಕೆಲವೊಂದೊಂದು ಸಲ ಒಂದು ಸ್ಯಾರಿ ಕಂಪ್ಲೀಟ್ ಆಗೋದಕ್ಕೆ ಇನ್ನೊಂದು ಕಾಲು ಇಂಚು ಇರುತ್ತೆ, ಆ ಟೈಮಲ್ಲಿ ಥ್ರೆಡ್ ಖಾಲಿ ಆಗಿಬಿಟ್ಟಿರುತ್ತೆ. ಆವಾಗ ಆ ಸೀರೆ ಕಂಪ್ಲೀಟೇ ಮಾಡೋದಕ್ಕಾಗಲ್ಲ. ಅದರಿಂದ ಆ ಥರ ಎಲ್ಲ ನಾನು ಗೊತ್ತಿರೋದ್ರಿಂದ ಥ್ರೆಡ್ಡು ಇದ್ದರೆ ಬಾಬಿನಲ್ಲಿ ಅದನ್ನು ಮತ್ತೆ ನಾನು ನಾಟ್ ಹಾಕ್ಕೊಂಡು ಥ್ರೆಡ್ನ ವೈಂಡ್ ಮಾಡ್ಕೊಳ್ತೀನಿ. ನಾನು ಥ್ರೆಡ್ನ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಕೆಲವೊಂದು ಸಲ ಜಾಸ್ತಿ ಇದ್ದಾಗ ಬೇಡ ಅಂತ ಬಿಸಾಕಬೇಕು ಅನಿಸುತ್ತೆ, ಆದರೆ ಕಮ್ಮಿ ಇದ್ದಾಗ ಅದ್ರ ಬೆಲೆ ಏನು ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಥ್ರೆಡ್ ಇಲ್ಲದೆ ಇರಬೇಕಾದ್ರೆ ಸಾಲ್ಟೇಜ್ ಆದಾಗ ವೈಂಡ್ ಮಾಡ್ಕೊಳ್ತಾ ಇದ್ದೀನಿ. ವೈಂಡ್ ಮಾಡ್ಕೊಂಡು ಇದರಲ್ಲೇ ಹಾಕೋದು. ಇದು ಬರೀ ಜಿಗ್ಜಾಗು ಮತ್ತು ಬ್ಲೌಸ್ ಓವರ್ಲಾಕ್ ಮಾಡ್ಕೊಳಕ್ಕೆ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಮಾಡ್ತಾ ಇದ್ದೀನಿ ಜಿಗ್ಜಾಗ್ನ.
ಅದಕ್ಕೆ ಸಣ್ಣ ಟೆನ್ಷನ್ ಹಾಕ್ಕೊಂಡು ಅದಕ್ಕೆ ಅದರಲ್ಲೇ ಮಾಡೋದು. ಮ್ಯಾಚಿಂಗ್ ಥ್ರೆಡ್ ಹಾಕ್ಕೊಂಡು ಚೆನ್ನಾಗಿ ಬರುತ್ತೆ, ಏನೂ ಗೊತ್ತಾಗೋದಿಲ್ಲ. ವೈರ್ ಆದರೆ ಸ್ವಲ್ಪ ಗ್ಯಾಪ್ ಗ್ಯಾಪ್ ಆಗಿಬಿಡುತ್ತೆ. ಅಕಸ್ಮಾತಾಗಿ ಏನಾದರೂ ಸ್ಯಾರಿ ಸುಕ್ಕು ಸುಕ್ಕಾಗಿದೆ ಅಂತ ಐರನ್ ಮಾಡೋಕ್ಕೋದ್ರೆ ಅದು ಸುಟ್ಟೋಗ್ಬಿಡುತ್ತೆ, ಸುಮ್ಮನೆ ವೇಸ್ಟು. ನೋಡಿ, ಮ್ಯಾಚಿಂಗ್ ಥ್ರೆಡ್ ಹಾಕೋದ್ರಿಂದ ಗೊತ್ತೇ ಆಗೋದಿಲ್ಲ. ನಾನು ಯಾವ ಸೀರೆಗೂ ಥ್ರೆಡ್ ಇಲ್ಲ ಅಂತಂದ್ಬಿಟ್ಟು ವೈರ್ ಹಾಕಿದ್ದೇ ಇಲ್ಲ ನಾನು. ಇದೇ ನನ್ನ ಹತ್ರ ವೈರು ಹಾಕಿಲ್ಲ. ಹಾಕ್ದೇ ಇರೋದ್ರಿಂದ ಮ್ಯಾಚಿಂಗ್ ಥ್ರೆಡ್ ಪರವಾಗಿಲ್ಲ. ಒಂದು ಥ್ರೆಡ್ 7 ರುಪೀಸ್ ಕೊಟ್ಟಂದ್ರೂ ಅದಕ್ಕೆ ಹೆಂಗಿಲ್ಲ ಅಂತ ಅಂದರೂ ಒಂದು 20 ಸ್ಯಾರಿ ಆದರೂ ಜಿಗ್ಜಾಗ್ ಮಾಡ್ಬೋದಾ? ಹಂಗಾಗಿ ನಾನು ತಂದು ಮಾಡ್ಕೊಬಿಡ್ತೀನಿ. ಯಾವುದಾದ್ರೂ ಥ್ರೆಡ್ ಇಲ್ಲ ಅಂತಂದ್ರೂ ಶಾಪಲ್ಲಿ ಹೋಗ್ಬಿಟ್ಟು ತೊಗೊಂಬಂದೇ ನಾನು ಹಾಕ್ತೀನಿ. ತಂದರೆ ಏನು ಒಂದೇ ಸಲ ಇದಾಗಲ್ವಲ್ಲ, ಮತ್ತೆ ಮತ್ತೆ ಬೇಕಾಗುತ್ತೆ ಅಂತಂದ್ಬಿಟ್ಟು. ನೋಡಿ, ಮ್ಯಾಚಿಂಗ್ ಥ್ರೆಡ್ ಹಾಕೋದ್ರಿಂದ ಏನು ಚೆನ್ನಾಗಿ ಬರ್ತಿದೆ ಜಿಗ್ಜಾಗು. ಈ ಮಿಷಿನಲ್ಲಿ ಜಿಗ್ಜಾಗು ಓರ್ಲಾಕ್ ಎರಡೂ ಮಾಡ್ತೀನಿ. ಓರ್ಲಾಕು ಅಷ್ಟೇ, ಬ್ಲೌಸ್ಗೆ ನಾನು ಸ್ಟಿಚ್ ಮಾಡ್ತೀನಲ್ಲ ಬ್ಲೌಸು, ನಾನು ಬ್ಲೌಸು ಸ್ಟಿಚ್ ಮಾಡ್ತೀನಿ, ಅದಕ್ಕೂ ಓರ್ಲಾಕ್ ಮಾಡ್ಕೊಳ್ತೀನಿ. ಮತ್ತು ಬೇರೆ ಕಸ್ಟಮರ್ಗಳು ಬೇರೆಯವರು ಬ್ಲೌಸು ಮನೇಲಿ ಸ್ಟಿಚ್ ಮಾಡ್ತಿರ್ತಾರೆ, ಅವ್ರ ಹತ್ರ ಓರ್ಲಾಕ್ ಮಿಷಿನ್ ಇರಲ್ವಲ್ಲ, ಅವರು ತೊಗೊಂಬಂದು ಕೊಡ್ತಾರೆ. ನಾನೇನು ಬೋರ್ಡ್ ಹಾಕ್ಕೊಂಡಿಲ್ಲ, ಟೈಲರ್ ಬ್ಲೌಸ್ ಕೆಲಸ ಮಾಡ್ತೀನಿ, ಜಿಗ್ಜಾಗು ಕುಚ್ಚಾಕ್ತೀನಿ, ಏನೂ ಬೋರ್ಡ್ ಹಾಕಿಲ್ಲ ಫ್ರೆಂಡ್ಸ್. ಎಲ್ಲ ಒಬ್ರಿಗೊಬ್ರಿಗೊಬ್ರಿಗೊಬ್ರಿಗೆ ಹೇಳಿ ಹೇಳಿ ಪರಿಚಯ ಆಗಿ ಹಿಂಗೆ ಬರ್ತಿದ್ದಾರೆ. ನಾನು ಮನೇಲೇ ಮಾಡೋದು ಕೆಲಸನ. ಸ್ಯಾರಿ ಜಿಗ್ಜಾಗ್ ಮಾಡ್ತೀನಿ, ಬ್ಲೌಸ್ ಸ್ಟಿಚ್ ಮಾಡ್ತೀನಿ, ಫಾಲ್ ಹಾಕ್ತೀನಿ, ಮತ್ತು ಫುಲ್ ಶರ್ಟು ಕಟಿಂಗ್ ಮಾಡಿಕೊಡ್ತಾರಲ್ಲ ಪೀಸ್ ವರ್ಕ್ದು, ಆ ಥರದ್ದು ಫುಲ್ ಶರ್ಟ್ ರೆಡಿ ಮಾಡಿವೆ. ಫಸ್ಟು ಫುಲ್ ಶರ್ಟು ಸ್ಟಿಚಿಂಗ್ ಮಾಡೋಕ್ಕೆ ಬರುತ್ತೆ. ಸ್ಯಾರಿ ಕುಚ್ಚು ಹಾಕ್ತೀನಿ ನಾನು, ಎಲ್ಲನೂ ಮಾಡ್ತೀನಿ. ಆದರೆ ಬ್ಲೌಸ್ನೇನು ಈ ಮಿಷಿನಲ್ಲೇ ಸ್ಟಿಚ್ ಮಾಡಲ್ಲ, ಇದು ಬರೀ ಓರ್ಲಾಕು ಮತ್ತು ಜಿಗ್ಜಾಗ್ ಮಾತ್ರ ಮಾಡ್ಕೊಂಡಿದ್ದೀನಿ. ಜಾಕ್ 4 ಇದೆ, F4 machine, ಅದ್ರಲ್ಲಿ ಮಾಡ್ತೀನಿ ನಾನು ಬ್ಲೌಸ್ ಸ್ಟಿಚ್ ಎಲ್ಲ, ಪಾಲೆಲ್ಲ ಅದ್ರಲ್ಲಿ ಹಾಕ್ಕೊಳ್ತೀನಿ. ಈ ಮಿಷಿನ್ ತೊಗೊಂಡು ಆಲ್ಮೋಸ್ಟ್ 10 ಇಯರ್ಸ್ ಆಯಿತು. ಆದರೆ ನಾನು ಪರ್ಮನೆಂಟಾಗಿ ಇವಾಗ ಜಿಗ್ಜಾಗ್ ಇದೆಲ್ಲ ಯೂಸ್ ಮಾಡ್ತಿರೋದು ಈಗ ಒಂದು 5 ಇಯರ್ಸಿಂದ ಮಾಡ್ತಾಯಿದ್ದೀನಿ. ವರ್ಕ್ ಫ್ರಮ್ ಹೋಮ್ ನಂದು, ಆಯಿತಾ. ಏನು ಕೊಟ್ಟರು ಯಾರು ಕಸ್ಟಮರ್ ಬಂದು ಸ್ಯಾರಿ ಕುಚ್ಚಾಕಬೇಕು ಅಂದ್ರೂ ತೊಗೊಳ್ತೀನಿ, ಸ್ಯಾರಿ ಜಿಗ್ಜಾಗ್ ಮಾಡ್ಕೊಂಡು ಕೊಡಿ ಅಂತ ಕೊಟ್ಟರು ತೊಗೊಳ್ತೀನಿ, ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಕೊಡಿ ಅಂದ್ರೂ ತೊಗೊಳ್ತೀನಿ. ಒಂದೊಂದ್ಸಲ ಸೀಸನಲ್ಲಿ ತುಂಬ ಕೆಲಸ ಆಗಿಬಿಡುತ್ತೆ, ಆವಾಗ ಅಪ್ಪ ಬೇಡಪ್ಪ ನನಗೆ ಕೆಲಸ ಅನಿಸ್ಬಿಡುತ್ತೆ. ಆದರೆ ಸೀಸನ್ ಇಲ್ಲದೆ ಇರಬೇಕಾದ್ರೆ ಬೇಕೇ ಬೇಕಾಗುತ್ತಲ್ವ ಕೆಲಸ. ಅದಕ್ಕೆ ಯಾರು ಏನು ಕೆಲಸ ಕೊಟ್ಟರು ತೊಗೊಳಲ್ಲ ಅಂತ ಹೇಳಲ್ಲ. ಮನೇಲಿ ಎಲ್ಲೂ ಕೆಲ್ಸಕ್ಕೆ ಕಳಿಸಲ್ಲ, ನನಗೆ ಹೊರಗಡೆ ಹೋಗಿ ಕೆಲ್ಸಕ್ಕೆ ಹೋಗಬೇಕು ಅಂದರೆ ಆಸೆ. ನೋಡಿ, ಇದು ಥ್ರೆಡ್ಡು ಸ್ವಲ್ಪ ಕಮ್ಮಿ ಬಂತು, ಖಾಲಿ ಆಯಿತು, ಅದಕ್ಕೆ ಮತ್ತೆ ವೈನ್ ಮಾಡ್ಕೊಳ್ತಾ ಇದ್ದೀನಿ. ಥ್ರೆಡ್ ವೈನ್ ಮಾಡ್ಕೊಂಡು ಮತ್ತೆ ನಾನು ಸ್ಟಿಚ್ ಮಾಡ್ತೀನಿ ಓರ್ಲಾಕ್ನ.
ಓವರ್ಲಾಕ್ ಮಾಡಿಬಿಟ್ಟು ಎಲ್ಲೂ ಕಳಿಸಲ್ವಲ್ಲ, ಅದರಿಂದ ನನಗೆ ಹೊಸ ಹೊಸದಾಗಿ ಏನಾದರೂ ಕಲಿಬೇಕು ಮಾಡಬೇಕು ಅನ್ನೋದೇ ತುಂಬ ಆಸಕ್ತಿ. ನಾನು ಕುಚ್ಚು ಕ್ಲಾಸ್ಗೂ ಹೋಗಿಲ್ಲ ಫ್ರೆಂಡ್ಸ್, ಯೂಟ್ಯೂಬ್ ನೋಡಿಬಿಟ್ಟೆ ನಾನು ಕಲ್ತಿದ್ದು ಕುಚ್ಚು ಹಾಕೋದು. ಬ್ಲೌಸ್ ಸ್ಟಿಚ್ಚು ಅಷ್ಟೇ, ನಾನು ಅವಾಗಲೇ ಒಂದು 15 ಇಯರ್ಸಿಂದ ಒಂದು 3 ಟೈಮ್ಸ್ ಹೋಗಿದ್ದೀನಿ ಕಟ್ಟಿಂಗ್ ಕ್ಲಾಸ್ಗೆ ಅಂತ. ಬೇಸಿಕ್ ಅಷ್ಟೇ ಕಲ್ತ್ಕೊಂಡೆ, ಯಾರೂ ಫುಲ್ ಪರ್ಫೆಕ್ಟಾಗಿ ಕ್ಲಿಯರಾಗಿ ನನಗೇನು ಹೇಳ್ಕೊಂಡು ಕೊಡಲಿಲ್ಲ. ಒಂದು 3 ಟೈಮ್ಸು 3 3 ಮಂತ್ಸೇ ನಾನು ಹೋದೆ, ಆದರೂ ಪರ್ಫೆಕ್ಟಾಗಿ ಯಾರೂ ನಂಗೆ ಬ್ಲೌಸ್ ಸ್ಟಿಚಿಂಗ್ನ ಕಟ್ಟಿಂಗ್ನ ಹೇಳ್ಕೊಂಡು ಕೊಡಲಿಲ್ಲ. ಸ್ಟಿಚಿಂಗು ನನಗೆ ಗೊತ್ತಿರೋದ್ರಿಂದ ಅಮ್ಮನ ಬ್ಲೌಸ್ಗಳು, ಬೇರೆ ಬ್ಲೌಸ್ಗಳು, ಬೇರೆ ಡ್ರೆಸ್ಗಳು ನೋಡಿ ನೋಡಿ ಅದು ಯಾವ ಥರ ಸ್ಟಿಚ್ ಬರುತ್ತೋ ಅದೇ ಥರನೇ ಸೇಮ್ ಸ್ಟಿಚ್ ಮಾಡ್ತಿದ್ದೆ. ಕಟ್ಟಿಂಗ್ಗಳು ಯಾರೂ ಪರ್ಫೆಕ್ಟಾಗಿ ನನಗೆ ಹೇಳ್ಕೊಂಡು ಕೊಡಲಿಲ್ಲ. 3 ಸಲ ಹೋದಾಗೂ ನಾನು ಯೂಟ್ಯೂಬ್ ನೋಡಿಬಿಟ್ಟು ನೋಡಿ ನೋಡಿ ಒಬ್ರಿಗೊಬ್ರು ಕಂಪೇರ್ ಮಾಡಿ ಕಂಪೇರ್ ಮಾಡಿ ಮಾಡಿ ಯಾರು ಯಾವ ಥರ ಹೇಳ್ಕೊಂಡು ಕೊಟ್ಟಿದ್ದಾರೆ, ನನ್ನ ಕ್ಲಾಸಸ್ಸಲ್ಲಿ ನಾನು ಬೇರೆ ಕಡೆ ಕ್ಲಾಸ್ಗೆ ಹೋದಾಗ ಅಲ್ಲಿ ಯಾವ ಥರ ಹೇಳ್ಕೊಂಡು ಕೊಟ್ಟಿದ್ರು, ಆವಾಗ ನಾವೇ ಬ್ಲೌಸ್ ಹಾಕ್ಕೊಂಡಾಗ ಅದರಲ್ಲಿ ಏನು ಪ್ರಾಬ್ಲಮ್ ಬರ್ತಿದೆ, ಇದೆಲ್ಲ ನಮಗೆ ಗೊತ್ತಿರೋದಲ್ವ. ಆ ಥರ ವೀಡಿಯೋಗಳ್ನೇ ನಾನು ಸರ್ಚ್ ಮಾಡಿ ನೋಡಿ ನೋಡಿ ಮಕ್ಕಳು ಸ್ಕೂಲ್ಗೆ ಹೋದಾಗ ಎಲ್ಲ ಕೆಲಸ ಮಾಡಿ ನಾನು ಸುಮ್ಮನೆ ಫ್ರೀಯಾಗಿದ್ದಾಗ ಆ ಟೈಮಲ್ಲಿ ನಾನು ವೀಡಿಯೋಗಳ್ನ ನೋಡಿ ಬ್ಲೌಸ್ನ ಇವಾಗ ನಾನು 90% ನಾನು ಚೆನ್ನಾಗಿ ಸ್ಟಿಚ್ ಮಾಡ್ತೀನಿ ಅಂತ ನನಗೆ ಕಾನ್ಫಿಡೆಂಟ್ ಇದೆ ಫ್ರೆಂಡ್ಸ್. ಕಸ್ಟಮರ್ ಯಾರೂ ಬಂದು ಏನೂ ಕಂಪ್ಲೇಂಟ್ ಮಾಡಲ್ಲ, ಸ್ಟಿಚ್ ಮಾಡ್ಕೊಂಡು ಕೊಟ್ಟಿದ್ದನ್ನ ಖುಷಿಯಿಂದ ತೊಗೊಂಡೋಗ್ತಾರೆ ದೇವ್ರ ದಯೆಯಿಂದ. ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆಗಿರೋ ಲೈಕ್ ಕೊಡಿ. ನೋಡಿ, ನಾನೆಲ್ಲ ಸ್ಯಾರಿಗೂ ಮ್ಯಾಚಿಂಗ್ ಥ್ರೆಡ್ಡೇ ಹಾಕಿರೋದು. ನನಗೆ ಸಬ್ಸ್ಕ್ರೈಬರ್ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. Thank you friends, ನನ್ನ ವೀಡಿಯೋನ ನೋಡಿದ್ದಕ್ಕೆ thank you. Like ಅಂತ ಹೇಳಿದೆ. ನೋಡಿ ಫ್ರೆಂಡ್ಸ್, ಒಂಚೂರು ಗೊತ್ತಾಗ್ತಾ ಇಲ್ಲ ಬೇರೆ ಥ್ರೆಡ್ ಹಾಕಿರೋದು, ಮ್ಯಾಚಿಂಗ್ ಥ್ರೆಡ್ ಹಾಕಿರೋದು.